ಹಿಟ್ಲರ್ ಸಂಸ್ಕೃತಿಯನ್ನು ತರಬೇಕು ಅನ್ನುವಂಥದ್ದಿದೆ. ದೇಶದ ವ್ಯವಸ್ಥೆಯನ್ನ ಯಾವ ರೀತಿ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ, ಬಿಜೆಪಿಯವರ ಮೈಂಡ್ ಸೆಟ್ಟು, ಬಿಜೆಪಿ ಇನ್ನರ ಅಜೆಂಡಾ ಏನು ಅನ್ನುವಂಥ ತಿಳಿಸುವಂಥ ಕೆಲಸವನ್ನ ಮಾಡ್ತೀವಿ. ದೇಶದ ವ್ಯವಸ್ಥೆಯನ್ನ ಯಾವ ರೀತಿ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಮೊನ್ನೆ ದಿವಸ ಅಮಿತ್ ಶಾ ಅವರು ಹದಿನೇಳನೇ ತಾರೀಕು ಭಾಷಣ ಮಾಡಿದ್ದೇ ಉದಾಹರಣೆ. ಅಂಬೇಡ್ಕರ್ ಅವ್ರನ್ನ ಭಾಳ ವ್ಯಂಗ್ಯವಾಗಿ ಮಾತಾಡಿರುವಂಥದ್ದು, ಭಾಳ ಕೇವಲವಾಗಿ ನಡೆಸ್ಕೊತಾ ಇರುವಂಥದ್ದು, ಸಂವಿಧಾನ ಚೇಂಜ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು, ಇವೆಲ್ಲವನ್ನು ನೋಡಿದ್ರೆ B J P hidden agenda ನಾವು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ. ಅವ್ರದ್ದೇ ಆದಂಥ ಒಂದು ಅಜೆಂಡಾ ಇದೆ. ಆ ಅಜೆಂಡಾ ಪ್ರಕಾರ ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥದ್ದು ಇದೆ, ಡಿಕ್ಟೇಟರ್ಶಿಪ್ ತರಬೇಕು ಅನ್ನುವಂಥದ್ದು, ಹಿಟ್ಲರ್ ಸಂಸ್ಕೃತಿಯನ್ನು ತರಬೇಕು ಅನ್ನುವಂಥದ್ದು ಇದೆ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಮುಂದೆ ಅದನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಯಾರು ಗೊತ್ತಾಗದ ರೀತಿಯಲ್ಲಿ ಅದನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇವತ್ತು ಮಡಿಕೇರಿನಲ್ಲಿ ಎಲ್ಲ ಸಂಘಟನೆಯವರು ಸೇರಿ, ಪ್ರಗತಿಪರರು, ದಲಿತ ಸಂಘಟನೆಗಳು, ಚಿಂತಕರು ಇವರೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬೀದಿ ಬೀದಿನಲ್ಲೂ ಈ ಪ್ರತಿಭಟನೆಯನ್ನು, ಇವರ ಮನಸ್ಥಿತಿಯನ್ನು ಜನರಿಗೆ ತಿಳಿಸುವಂಥದ್ದಕ್ಕೆ ನಾವು ಇಪ್ಪತ್ತೆಂಟರ ನಂತರ ಅದನ್ನು ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಗೂ ಹೋಗಿ ಜನರಿಗೆ ಕರಪತ್ರದ ಮೂಲಕ ಬಿ ಜೆ ಪಿಯವರ mind set, B J P ಇನ್ನರ agenda ಏನು ಅನ್ನುವಂಥ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಹಿಟ್ಲರ್ ಸಂಸ್ಕೃತಿಯನ್ನು ತರಬೇಕು ಅನ್ನುವಂಥದ್ದಿದೆ. ದೇಶದ ವ್ಯವಸ್ಥೆಯನ್ನು ಯಾವ ರೀತಿ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ, ಬಿಜೆಪಿಯವರ ಮೈಂಡ್ ಸೆಟ್ಟು, ಬಿಜೆಪಿ ಇನ್ನರ ಅಜೆಂಡಾ ಏನು ಅನ್ನುವಂಥ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ದೇಶದ ವ್ಯವಸ್ಥೆಯನ್ನು ಯಾವ ರೀತಿ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಮೊನ್ನೆ ದಿವಸ ಅಮಿತ್ ಶಾ ಅವರು ಹದಿನೇಳನೇ ತಾರೀಕು ಭಾಷಣ ಮಾಡಿದ್ದೇ ಉದಾಹರಣೆ. ಅಂಬೇಡ್ಕರ್ ಅವ್ರನ್ನ ಭಾಳ ವ್ಯಂಗ್ಯವಾಗಿ ಮಾತಾಡಿರುವಂಥದ್ದು, ಭಾಳ ಕೇವಲವಾಗಿ ನಡೆಸ್ಕೊತಾ ಇರುವಂಥದ್ದು, ಸಂವಿಧಾನ ಚೇಂಜ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು, ಇವೆಲ್ಲವನ್ನು ನೋಡಿದ್ರೆ B J P hidden agenda ನಾವು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ. ಅವ್ರದ್ದೇ ಆದಂಥ ಒಂದು ಅಜೆಂಡಾ ಇದೆ. ಆ ಅಜೆಂಡಾ ಪ್ರಕಾರ ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥದ್ದು ಇದೆ, ಡಿಕ್ಟೇಟರ್ಶಿಪ್ ತರಬೇಕು ಅನ್ನುವಂಥದ್ದು, ಹಿಟ್ಲರ್ ಸಂಸ್ಕೃತಿಯನ್ನು ತರಬೇಕು ಅನ್ನುವಂಥದ್ದು ಇದೆ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಮುಂದೆ ಅದನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಯಾರು ಗೊತ್ತಾಗದ ರೀತಿಯಲ್ಲಿ ಅದನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇವತ್ತು ಮಡಿಕೇರಿನಲ್ಲಿ ಎಲ್ಲ ಸಂಘಟನೆಯವರು ಸೇರಿ, ಪ್ರಗತಿಪರರು, ದಲಿತ ಸಂಘಟನೆಗಳು, ಚಿಂತಕರು ಇವರೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬೀದಿ ಬೀದಿನಲ್ಲೂ ಈ ಪ್ರತಿಭಟನೆಯನ್ನು, ಇವರ ಮನಸ್ಥಿತಿಯನ್ನು ಜನರಿಗೆ ತಿಳಿಸುವಂಥದ್ದಕ್ಕೆ ನಾವು ಇಪ್ಪತ್ತೆಂಟರ ನಂತರ ಅದನ್ನು ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಗೂ ಹೋಗಿ ಜನರಿಗೆ ಕರಪತ್ರದ ಮೂಲಕ ಬಿ ಜೆ ಪಿಯವರ mind set, B J P ಇನ್ನರ agenda ಏನು ಅನ್ನುವಂಥ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ.